ಮೊಗ್ಗಿನ ಮಾಲೆ. ಅಮರತ್ವ ಬೇಡಿ ಮಾಡಿದ ತಪಸ್ಸಿಗೆ ಶಿವನು ಬಾಣಾಸುರನಿಗೆ ಕೊಟ್ಟ ವರ ವಿವಾಹವಾಗದ ಕನ್ಯೆಯಿಂದಲ್ಲದೆ ಅನ್ಯರಿಂದ ಮರಣ ಸಂಭವಿಸದಿರಲಿ ಅಂತ. ಹಾಗಂತ ವರ ಪಡೆದ ಮರುಗಳಿಗೆ ಬಾಣಾಸುರ ತನ್ನನ್ನು ಹಿಡಿಯುವವರ್ಯಾರು ಅನ್ನೋ ಹಮ್ಮಿನಿಂದ ದೇವಾನುದೇವತೆಗಳಿಗೆ ಋಷಿ ಮುನಿಗಳಿಗೆ ಉಪಟಳವನ್ನು ನೀಡಲು ಆರಂಭಿಸಿದ. ಇದರಿಂದ ಬೇಸತ್ತ ದೇವತೆಗಳು ಅಸುರನ ವಿನಾಶಕ್ಕಾಗಿ ಯಜ್ಞವೊಂದನ್ನು ಕೈಗೊಂಡು ಆ ಯಜ್ಞದಿಂದ ದುರ್ಗಾಂಶದ ಕನ್ಯೆಯೊಬ್ಬಳು ಜನ್ಮ ತಳೆದು ಹೊರಬಂದಳು. ಅವಳು ಶಿವನನ್ನು ವರಿಸಬೇಕೆಂಬ ಅಪೇಕ್ಷೆಯಿಂದ ದಕ್ಷಿಣ ಸಮುದ್ರ ತೀರದಲ್ಲಿ ತಪಸ್ಸನ್ನಾಚರಿಸಿದಳು. ಇದರಿಂದ ಮನ ಕರಗಿದ ಶಿವ ಅವಳನ್ನು ವರಿಸಲು ಶುಚೀಂದ್ರಕ್ಕೆ ಬಂದು ತಲುಪಿಕೊಂಡ. ಇನ್ನೇನು ಈ ವಿವಾಹ ಜರುಗಿಬಿಟ್ಟರೆ ಬಾಣಾಸುರನನ್ನು ವಧಿಸುವವರ್ಯಾರು ಅನ್ನುವ ಕಾರಣಕ್ಕೆ ದೇವತೆಗಳೆಲ್ಲ ಸೇರಿ ಸಂಚು ರೂಪಿಸಿದರು. ನಾರದ ಕೋಳಿ ಕೂಗುವಂತೆ ಸದ್ದು ಮಾಡಿ ಅವರು ವಿವಾಹಕ್ಕೆ ಇಟ್ಟುಕೊಂಡ ಮುಂಜಾವಿನ ಮುಹೂರ್ತ ಕಳೆದು ಹೋಯಿತೆಂಬ ಭ್ರಮೆ ಹುಟ್ಟುವಂತೆ ಮಾಡಿದ. ಮದುವೆ ಮುರಿದು ಹೋಯಿತು. ಮುಂದೆ ಬಾಣಾಸುರನ ಸಂಹಾರವಾದದ್ದು ನಮಗೆ ಬೇಡದ ವಿಷಯ. ಆದರೆ ಹೀಗಾಗಬಹುದೇ? ಅತೀವ ನೋವಿನಿಂದಲೂ ಭ್ರಮೆಯಿಂದಲೂ ಕನ್ಯಾಕುಮಾರಿಯು ಕೈಲಿಡಿದ ಮೊಗ್ಗಿನ ಮಾಲೆಯೊಂದಿಗೆ ಶಿವನ ಬರವನ್ನು ಕಾಯುತ್ತಾ ಹಾಗೇ ನಿಂತು ಬಿಟ್ಟಿದ್ದಾಳೆ ಇನ್ನೂ.